ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ಇಲ್ಲಿ ನೋಡಿ, telgu, ಕನ್ನಡ ಮತ್ತು ಬೇರೆ ಭಾಷೆಗಳಲ್ಲಿ ಕೂಡ ತಮ್ಮದೇ ಆದ ನೃತ್ಯದ ಮೂಲಕ ಹೆಸರುವಾಸಿ ಮಾಡಿದಂತಹ ಜಾನಿ ಮಾಸ್ಟರ್ ಅವರ ಮೇಲೆ ಮಹಿಳೆಯೊಬ್ಬಳು ಲೈಂಗಿಕ ಕಿರುಕುಳದ ಕೇಸೊಂದನ್ನು ಕೊಟ್ಟಿದ್ದಾರೆ ಮತ್ತು ಅದರ ಬೆನ್ನಲ್ಲೇ ಜಾನಿ ಮಾಸ್ಟರ್ಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಕೂಡ ನೀಡಿದ್ದಾರೆ. ಹೌದು, ನೀವು ಕೇಳಿರುವುದು ನಿಜ. ಲೈಂಗಿಕ ಕಿರುಕುಳ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ನೃತ್ಯ ನಿರ್ದೇಶಕರಾದಂತಹ ಜಾನಿ ಮಾಸ್ಟರ್ ಅವರನ್ನು ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಧಿಸಿದೆಯಂತೆ. ಸೈಬರಾಬಾದ್ ಪೊಲೀಸರು ವಿಶೇಷ ತನಿಖಾ ತಂಡದ ಮೂಲಕ, ಅಂದರೆ ಎಸ್ಐಟಿ ಮೂಲಕ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಗುರುವಾರ ಗೋವಾದಲ್ಲಿ ಜಾನಿ ಮಾಸ್ಟರ್ ಅನ್ನು ಬಂಧಿಸಿದ್ದಾರೆ. ಆದ ನಂತರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನಂತರ ಜಾನಿ ಮಾಸ್ಟರ್ ಅವರನ್ನು ಹೈದರಾಬಾದ್ನ ಚಂಚಲಗೂಡ್ ಎನ್ನುವ ಕೇಂದ್ರ ಕಾರಾಗೃಹಕ್ಕೆ ಕಳುಹಿಸಿದ್ದಾರಂತೆ. ಹಿರಿಯ ಅಧಿಕಾರಿಯೊಬ್ಬರು ಈ ಕೇಸ್ಗೆ ಸಂಬಂಧಪಟ್ಟಂತೆ ಸೂಕ್ಷ್ಮವಾಗಿ ಎಲ್ಲಾ ತರಹದಿಂದಲೂ ಎಲ್ಲಾ ಕಡೆಯಿಂದಲೂ ಪರಿಗಣನೆ ಮಾಡಿ ಈ ಕೇಸನ್ನು ಹ್ಯಾಂಡಲ್ ಮಾಡ್ತಿದ್ದಾರಂತೆ. ಆದ್ರೆ ಆ ಮಹಿಳೆ ಕೊಟ್ಟಿರುವ ಕೇಸ್ ಅಂತೂ ತುಂಬಾ ಭಯಾನಕವಾಗಿ ಇದೆಯಂತೆ. ಆ ದೂರಿನಲ್ಲಿ ಇರುವುದು ತುಂಬಾ ಸೂಕ್ಷ್ಮವಾದ ವಿಷಯಗಳು ಎಂದು ಹೇಳಿಕೊಂಡಿದ್ದಾರೆ ಪೊಲೀಸರು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and comment ಮಾಡಿ.